ಏನಿವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಮೈಸೂರಿಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿಯವರು ಏನು ಕೆಡಿಪಿ ಸಭೆ ಇದೆ, ಆ ಕೆಡಿಪಿ ಸಭೆಗೆ ಮುತ್ತಿಗೆ ಹಾಕಿಕೊಂಡಿರೋದು ನಿಜಕ್ಕೂ ಖಂಡನಾರ್ಹವಾದಂಥದ್ದು. ಯಾಕಂದ್ರೆ ಎರಡು ಸರಿ ಕೆಡಿಪಿ ಸಭೆ ಮುಂದುವರಿತು. ಇವತ್ತು ಕೆಡಿಪಿ ಸಭೆ ಮಾಡಕ್ಕೆ ಅಭಿವೃದ್ಧಿ ಕಾರ್ಯಗಳು ಸಂಬಂಧಪಟ್ಟಂಗೆ, ಅಭಿವೃದ್ಧಿ ಸಂಬಂಧಪಟ್ಟಂಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ಸಭೆ ಕರೆದಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಬಿಜೆಪಿ ರಾಜಕಾರಣ ಮಾಡ್ತಿರೋದು ನೀತಿಗೆಟ್ಟ ರಾಜಕಾರಣ, ಬಿಜೆಪಿ ಪಕ್ಷದ ನೀತಿಗೆಟ್ಟ ರಾಜಕಾರಣ. ಯಾಕೆಂದ್ರೆ ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರ, ಅದರ ಅಧ್ಯಕ್ಷ ಬೇನಾಮಿ ಆಸ್ತಿಗಳನ್ನ ಮೈಸೂರಿನಲ್ಲಿ ಮಾಡಿದ್ದಾರೆ, ಮೂಡ ಆಸ್ತಿಗಳನ್ನ. ಅವರ ಬೆಂಬಲಿಗರಾದಂತ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಮಹಾದೇವ ಸ್ವಾಮಿ, ನಂದೀಶ್ ಅಂಚೆ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದ ನಂದೀಶ್ ಅಂಚೆ ಹಿಂದೆ ಅವ್ರ ಹೆಸರಿನಲ್ಲಿ ಬೇನಾಮಿ ಆಸ್ತಿಯನ್ನ ವಿಜಯೇಂದ್ರ ಅವ್ರು ಮಾಡಿದ್ದಾರೆ.
ಎಲ್ಲ ಬಿಡಕಣ.
ಅದು ದಾಖಲೆ ಸಮೇತ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ, ದಾಖಲೆ ಕೂಡ ಬಿಡುಗಡೆ ಮಾಡಿದ್ದೀನಿ. ಇಂಥ ಒಬ್ಬ ನೀತಿಗೆಟ್ಟ ಬಿಜೆಪಿ ಅಧ್ಯಕ್ಷ ಇವರು siddaramaiah ವಿರುದ್ಧ ರಾಜೀನಾಮೆ ಕೇಳುವಂತ ನೈತಿಕ ಹಕ್ಕಿಲ್ಲ, siddaramaiah ವಿರುದ್ಧ ಪ್ರತಿಭಟನೆ ಮಾಡುವ ನೈತಿಕ ಹಕ್ಕು ಬಿಜೆಪಿಗಿಲ್ಲ. ಆ ಕಾರಣಕ್ಕಾಗಿ ನಾವೆಲ್ಲ siddaramaiah ಒಟ್ಟಿಗಿದ್ದೇವೆ, ನಾವು ನಿಮ್ಮೊಂದಿಗಿದ್ದೇವೆ ಅಂತ ಹೇಳುದು ಅಹಿಂದ ಸಮುದಾಯ ಮತ್ತು ಎಲ್ಲಾ ವರ್ಗದ ಸಮುದಾಯಗಳು ಇವತ್ತು ಅವರಿಗೆ ಬೆಂಬಲವನ್ನು ಕೊಟ್ಟು ಅವರೊಂದಿಗೆ ನಾವಿದ್ದೇವೆ ಅಂತೇಳಿ ನೈತಿಕ ಸ್ಥೈರ್ಯವನ್ನು siddaramaiah ಕೊಡುವಂತ ಕೆಲಸ ಮಾಡಿದ್ದೇವೆ. ಬಿಜೆಪಿ ಒಂದೇ ಕಾರಣ ಇರುವಂತದ್ದು, ಜೆಡಿಎಸ್ ಅವ್ರಿಗೆ siddaramaiah ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಂದ್ರೆ, ಎಲ್ಲಿಂದ ಶುರುವಾಯ್ತು ಇದು ಅಂತಂದ್ರೆ, ಜಾತಿ ಜನಗಣತಿ ವರದಿಯನ್ನ ಸ್ವೀಕಾರ ಮಾಡಿದ್ರ siddaramaiah ಅಲ್ಲಿಂದ ಶುರುವಾಯ್ತು. ಸಾಮಾಜಿಕ ಶೈಕ್ಷಣಿಕ ವರದಿಯನ್ನ ಜಾರಿಗೊಳಿಸುವಂಥದ್ದು, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸುವಂಥದ್ದು ಮತ್ತು ಬಡವರ ಪರವಾಗಿ ಯೋಜನೆಗಳನ್ನ ತರುವಂಥದ್ದು, ಅವರು ಸಾಮಾಜಿಕ ನ್ಯಾಯದ ಪರವಾಗಿ ಇರೋದೇ ಅವ್ರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಆ ಹೊಟ್ಟೆ ಕಿಚ್ಚಿಂದ, ಅಸೂಯೆಯಿಂದ siddaramaiah ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋದನ್ನ ಸಹಿಸಕ್ಕಾಗ್ದೇನೆ ಬಿಜೆಪಿ ಜೆಡಿಎಸ್ ಹುನ್ನಾರ ಮಾಡ್ತಾ ಇದೆ. ಈ ವರ್ಗಗಳಿಗೆ ಖಂಡಿತ ಇಂದ ಶಾಪ ತಟ್ಟುತ್ತೆ. ಮುಂದಿನ ದಿನಗಳಲ್ಲಿ ಬಿಜೆಪಿ ಜೆಡಿಎಸ್ ಈ ರಾಜ್ಯದಲ್ಲಿ ನಿರ್ನಾಮ ಆಗ್ತದೆ.